ವಿಜಯನಗರ ಸಾಮ್ರಾಜ್ಯ ಹಾಗೂ ದೇವಾಲಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯವು 1336ರಿಂದ 1646ರವರೆಗೆ ಆಡಳಿಕೆ ನಡೆಸಿದೆ. ಇದನ್ನು ಅಕ್ಕ ಮತ್ತು ಬುಕ್ಕ ರಾಯ ಎಂಬುವರನ್ನು ಇದನ್ನು ಸ್ಥಾಪಿಸುತ್ತಾರೆ. ತುಂಗಭದ್ರದ ನದಿಯ ದಡದಲ್ಲಿ ಹಿಂದೂ ಸಾಂಸ್ಕೃತಿಕ ಪುನಶ್ಚೇತನಗೊಳಿಸುವ ಉದ್ದೇಶದಿಂದ ಶ್ರೀಕೃಷ್ಣ ದೇವರಾಯನ ಆಳ್ವಿಕೆ ಸಾಮ್ರಾಜ್ಯದಲ್ಲಿ ಅತ್ಯುತ್ತಮ ಮಟ್ಟವನ್ನು ತಲುಪುತ್ತದೆ. 1565ರಲ್ಲಿ ತಾಳಿಕೋಟೆ ಯುದ್ಧದಲ್ಲಿ ಡಖನ್ ಸುಲ್ತಾನರ ಒಕ್ಕೂಟದಿಂದ ಸೋಲನ್ನು ಅನುಭವಿಸುತ್ತದೆ. ನಂತರ ಸ್ಥಾಪನೆ ಮತ್ತು ಆರಂಭಿಕ ಇತಿಹಾಸ. ಸ್ಥಾಪನೆಗಾರರು ಸಂಗಮ ರಾಜವಂಶದ ಅಕ್ಕು ಮತ್ತು ಬುಕ್ಕ ರಾಯ ಇದನ್ನು ಸ್ಥಾಪಿಸುತ್ತಾರೆ. ಸ್ಥಾಪನೆಯ ವರ್ಷ 1336. ಸಾಮ್ರಾಜ್ಯದ ಉದ್ದೇಶವೇನೆಂದರೆ ದೆಹಲಿಯ ಸುಲ್ತಾನರು ಮತ್ತು ಬಹುಮನಿ ಸುಲ್ತಾನರು ಹಿಂದೂ ಸಾಂಸ್ಕೃತಿಕ ಕಲೆ ಮತ್ತು ವಾಸ್ತುಶಿಲ್ಪಗಳ ಮೇಲೆ ಸುರಕ್ಷತೆಯನ್ನು ಕಾಪಾಡಲು. ಪ್ರಮುಖ ರಾಜವಂಶಸ್ಥರೆಂದರೆ ಸಂಗಮೇಶ ರಾಜವಂಶ 1336 1485, ಹರಿಹರ, ಬುಕ್ಕರಾಯ, ದೇವರಾಯ ಮತ್ತು ದೇವರಾಯ ಆಡಳಿತಗಾರರಿದ್ದರು. ಸಾಮ್ರಾಜ್ಯವು ಉತ್ತಮ ಬಲಪಡಿಸಿದ್ದರು. ಶ್ರೀಕೃಷ್ಣ ದೇವರನ ಆಡಳಿತ ಕಾಲವೆಂದರೆ 1509ರಿಂದ 1530. ಈ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯವು ತನ್ನ ಅಸ್ತಿತ್ವವನ್ನು ಉತ್ತಮ ಮಟ್ಟದಲ್ಲಿ ತಲುಪಿತು. ನಂತರ ತಾಳಿಕೋಟೆ ಯುದ್ಧ ನಂತರ 1565ರ ಈ ಯುದ್ಧದಲ್ಲಿ ಡಖನ್ ಸುಲ್ತಾನದ ಒಕ್ಕೂಟದಿಂದ ವಿಜಯನಗರ ಸೋಲನ್ನು ಅನುಭವಿಸುತ್ತದೆ. ಇದರಿಂದ ವಿಜಯನಗರವು ಡಖನ್ ಸುಲ್ತಾನದ ಸೋಲನ್ನು ಅನುಭವಿಸುತ್ತದೆ. ತಾಳಿಕೋಟೆ ಸೋಲ ನಂತರ ಸಾಮ್ರಾಜ್ಯವು ಅಭಿವೃದ್ಧಿಗೆ ಕುಂಠಿತವಾಗುತ್ತದೆ. ವಿಜಯನಗರ ಸಾಮ್ರಾಜ್ಯ ಸಾಂಸ್ಕೃತಿಕ ಮತ್ತು ವಾಸ್ತುಶಿಲ್ಪಗಳ ನಾಡು ವಿಜಯನಗರ ನಾಡು. ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಜಯನಗರ ವಿಜಯವೆಂದು ಕರೆಯುತ್ತಿದ್ದರು. ರಾಜಧಾನಿ ವಿಜಯನಗರ ಹಂಪಿ ಅವಿನಾಶವನ್ನು ಹೊಂದಿದೆ ಎಂದು ಪ್ರಸಿದ್ಧ ವಿಶ್ವ ಪರಂಪರೆ ತಾಣವಾಗಿದೆ. ಸಾಮಾಜಿಕ ಕಲೆ ವಾಸ್ತುಶಿಲ್ಪ ಹೆಚ್ಚಿನ ಬೆಂಬಲ ನೀಡುತ್ತದೆ.
ತಿನ್ಬೇಕಲ್ಲ ಇವ್ರು ಗಂಟು ಗಂಟು.
ಪ್ರಮುಖ ದೇವಾಲಯಗಳೆಂದರೆ ವಿರೂಪಾಕ್ಷ ದೇವಾಲಯ ಐಹೊಳೆಯ ಕಾಲದಲ್ಲಿ ನಿರ್ಮಿಸಲಾಗಿದೆ. ಕೃಷ್ಣದೇವರಾಯನು ರಂಗಮಂಟಪ ಸೇರಿ ಭುವನೇಶ್ವರಿ, ಪಾತಾಳ ದುರ್ಗಿ ಮತ್ತು ಗಣಪತಿ ಗುಡಿಗಳು ಸೇರಿವೆ. ಇನ್ನು ಮತ್ತೊಂದು ದೇವಸ್ಥಾನವೆಂದರೆ ವಿಠಲ ದೇವಸ್ಥಾನ. ವಿಷ್ಣುವಿನ ಸ್ವರೂಪವಾದ ಈ ದೇವಸ್ಥಾನದಲ್ಲಿ ಕಲ್ಲಿನ ರಥ, ಸಂಗೀತ ಸ್ತಂಭಗಳು ಹೆಸರುವಾಸಿಯಾಗಿದೆ. ಶ್ರೀಕೃಷ್ಣ ದೇವರನ್ನು ಇದನ್ನು ವಿಸ್ತರಿಸುತ್ತಾನೆ.
ಮತ್ತೊಂದು ದೇವಸ್ಥಾನವೆಂದರೆ ರಾಮಸ್ವಾಮಿ ದೇವಸ್ಥಾನ. ಈ ದೇವಾಲಯವು ಚಕ್ರವರ್ತಿ ದೇವರಾಯನು ನಿರ್ಮಿಸಿದ್ದಾನೆ. ಮತ್ತೊಂದು ದೇವಸ್ಥಾನದ ಮಾರ್ಕಂಡೇಶ್ವರ ದೇವಾಲಯ, ರಾಯಚೂರು ಕಲ್ಲಿನ ದೇವಾಲಯ. ಇದು ಶಿವನಿಗೆ ಸ್ವರೂಪವಾಗಿದೆ. ಶ್ರೀಕೃಷ್ಣ ದೇವರನ್ನು ಇಲ್ಲಿ ಪೂಜೆ ಸಲ್ಲಿಸುತ್ತಿದ್ದ ಎಂದು ನಂಬಲಾಗಿದೆ. ಮತ್ತೊಂದು ದೇವಸ್ಥಾನವೆಂದರೆ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವಾಲಯ. ವಿಜಯನಗರ ರಾಜರು ಶ್ರೀಕೃಷ್ಣ ದೇವರಾಯ ದೇವಾಲಯ ಅಭಿವೃದ್ಧಿ ನಿರ್ಮಿಸಿದ್ದಾನೆ ಈ ದೇವಸ್ಥಾನವನ್ನು. ಶ್ರೀಕೃಷ್ಣ ದೇವರನ ಆಡಳಿತ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು.